ಪ್ರೀತಿಸಿದ ಪ್ರೀತಿಯ ಭಾವನೆಗಳನ್ನು ನಿಮ್ಮಲ್ಲೇ ಇಟ್ಟುಕೊಂಡು ಕೊರಗಬೇಡಿ. ಇಬ್ಬರಿಗೂ ಒಪ್ಪಿಗೆ ಇದ್ದರೆ ಮುಂದೆ ಬರುವ ಅನಾಹುತಗಳಿಗೆ ದಾರಿ ಮಾಡಿಕೊಡದೆ ಮನೆಯವರಲ್ಲಿ ಹೇಳಿಕೊಂಡು ಪ್ರೀತಿಯನ್ನು ಉಳಿಸಿಕೊಳ್ಳಿ. ನಲಿವು ಒಲವಿಗಾಗಿ ಕಾಯುತ್ತಿರುತ್ತದೆ, ಒಲವು ನಲಿವನ್ನು ನೀಡುತ್ತದೆ, ನಲಿವು ನೋವನ್ನು ನೀಡಿ ಹೋಗಿಬಿಡುತ್ತದೆ. ಪ್ರೀತಿಯು ಮೌನವಾಗಕೂಡದು. ಪ್ರೀತಿಯು ಮೌನವಾದರೆ ಪ್ರೀತಿಸುವವರು ಮೌನವಾಗಿ ಬಿಡುತ್ತಾರೆ. ಪ್ರೀತಿಸುವವರು ಮೌನವಾದರೆ ಪ್ರೀತಿಗೆ ಬೆಲೆಯೇ ಇರುವುದಿಲ್ಲ. ನೆನಪಿರಲಿ. ಹೃದಯವು ಕೇಳುತ್ತಿದೆ ಅವಳು ಎಲ್ಲಿ ಎಂದು, ಮನಸ್ಸು ಹೇಳುತ್ತಿದೆ ಅವಳೇ ನಿನ್ನ ಬಿಟ್ಟಿರುವಾಗ ನಿನಗ್ಯಾಕೆ ಅವಳೆಂದು. ನೋವನ್ನು ನೀಡಿದವರೇ ಶಾಶ್ವತವಲ್ಲ, ಆ ನೋವನ್ನು ಮರೆಸುವ ಜೀವವೂ ಇದ್ದೇ ಇರುತ್ತೆ. ಆ ಜೀವಕ್ಕಾಗಿ ಕಾಯುವ ಹುಚ್ಚರಾಗಿರಬೇಕಷ್ಟೆ. ಹೃದಯ ಎಂಬುದು ಒಂದು ಪವಿತ್ರವಾದ ಸ್ಥಳ. ಆ ಸ್ಥಳವನ್ನು ಒಬ್ಬರಿಗಾಗಿ ಮೀಸಲಿಟ್ಟಾಗ ಅವರು ನಮ್ಮಿಂದ ದೈಹಿಕವಾಗಿ ದೂರವಿದ್ದರು ಅವರು ಆಡಿದ ಮಾತುಗಳನ್ನು ನಮ್ಮ ಸಂಪರ್ಕದಲ್ಲಿದ್ದವರ ಮಾತಲ್ಲಿ ಕೇಳಿದಾಗ ಸ್ವತಃ ಅವರೇ ನಮ್ಮ ಸನಿಹದಲ್ಲಿರುವರೆಂದು ಭಾಸವಾಗುತ್ತದೆ. ಏಕೆಂದರೆ ಆ ಸ್ಥಾನವನ್ನು ಬೇರ್ಯಾರೂ ತುಂಬಲು ಸಾಧ್ಯವಿಲ್ಲ. ಮನಸ್ಸು ಬಯಸುತ್ತೆ, ಬಯಸಿದ್ದು ಸಿಗದೇ ಇದ್ದಾಗ ಕೊರಗಿಸುತ್ತದೆ. ಸಿಗಲ್ಲವೆಂದು ಗೊತ್ತಿದ್ದರೂ ಬಯಸಿದ್ದು ಮನಸ್ಸಿನ ತಪ್ಪು. ಮನಸ್ಸಿನ ತಪ್ಪಿಂದ ನಮ್ಮನ್ನೇ ನಂಬಿದ ಮನಗಳನ್ನು ನೋಯಿಸುವುದು ಯಾವ ರೀತಿಯಲ್ಲಿ ಸರಿ? ನೀವೇ ಹೇಳಿ. ಪ್ರೀತಿ ಎಂದರೆ ಸಾವಲ್ಲ, ಪ್ರೀತಿ ಎಂದರೆ ಜೀವನ. ಪ್ರೀತಿಯನ್ನು ನೋಡುವ ದೃಷ್ಟಿಕೋನಗಳು ಪ್ರೀತಿಯನ್ನು ಅರ್ಥೈಸಿಕೊಂಡಿದ್ದೆಯಾದರೆ ಪ್ರೀತಿ ಚಿರಾಯು, ಪ್ರೀತಿ ಚಿರಾಯು. ಮಿತಿಯು ಇತಿಯಲ್ಲಿರುತ್ತದೆ. ಮಿತಿಯು ಇತಿಯನ್ನು ಮೀರಿದ್ದೆಯಾದರೆ ಆ ಮಿತಿಯು ಅಹಂಕಾರವಾಗಿ ಬಿಡುತ್ತದೆ. ಪ್ರೀತಿಯ ನೋವು ಬಾರಿಗೆ ದಾರಿಯಲ್ಲ, ಆ ನೋವು ನೀನು ಮರೆತ ನಿನ್ನ ಗುರಿಗೆ ಒಂದು ಮೆಟ್ಟಿಲು. ನೆನಪಿರಲಿ. ಜಾತಿಯಿಂದ ನೋಡದೆ ಧರ್ಮದಿಂದ ನೋಡಿದ್ದೆಯಾದರೆ ಧರ್ಮದ ಉದ್ಧಾರಕ್ಕಾಗಿ ಹೆಜ್ಜೆ ಇಟ್ಟವರಲ್ಲಿ ನಾವು ಒಬ್ಬರಾಗಬಹುದು. ನೆನಪಿರಲಿ. ದಯವಿಟ್ಟು ನಂಬಿಸಿ ಇನ್ನೊಬ್ಬರ ಜೀವನದಲ್ಲಿ ಆಟವಾಡಬೇಡಿ. ಮನಸ್ಸು ಕನ್ನಡಿಯಿದ್ದಂತೆ, ಚೂರಾಯಿತೆಂದರೆ ಮರಳಿ ಜೋಡಿಸಲಾಗದು. ಪ್ರೀತಿಸಿ ಪ್ರೀತಿಯಲ್ಲಿ ಸಾವನ್ನು ಬಯಸುವುದು ಹೇಡಿತನ. ನೆನಪಿರಲಿ, ಅದು ಹೇಡಿತನ. ನಾವು ಎಷ್ಟೇ ಕೋಪ ಮಾಡಿಕೊಂಡರೂ ನಮ್ಮ ಕೋಪವನ್ನು ಸಹಿಸಿಕೊಳ್ಳುವ ಏಕೈಕ ಜೀವವೇ ಅಮ್ಮ, ಏಕೈಕ ಜೀವವೇ ಅಮ್ಮ. ಸುಳ್ಳಿನ ಮೇಲೆ ಜೀವನ ಸಾಗಬಹುದು, ಆದರೆ ಒಂದಲ್ಲ ಒಂದು ದಿನ ಸತ್ಯ ಹೊರಬಿದ್ದರೆ ನಂಬಿದ ನಂಬಿಕೆ ಸುಳ್ಳಾಗುವುದು. ಆಗ ಸತ್ಯ ಕೂಡ ಅನಂಬಿಕೆಯಾಗುವುದು. ಪ್ರೀತಿಯು ಎಂದಿಗೂ ಮೋಸವಲ್ಲ. ಪ್ರೀತಿಸಿದ ಮೇಲೆ ನಂಬಿಕೆ ನಂಬಿಸುವ ಛಲ ಹೊಂದಿದ್ದರೆ ಸಾಕು ಪ್ರೀತಿಯಲ್ಲಿ ಜಯ ಸಾಧಿಸಲು. ಸಾವು ನಿಶ್ಚಿತ, ಓಡುತ್ತಿರುವುದು ಪ್ರಸ್ತುತ, ನನಗಾಗಿ ಅಲ್ಲದಿದ್ದರೂ ನನ್ನವರಿಗಾಗಿ. ಆಸೆಗಳನ್ನು ಕೊಲೆ ಮಾಡುವ ಏಕೈಕ ಕೊಲೆಗಾರ ಎಂದರೆ ಜವಾಬ್ದಾರಿ. ನಾವು ಮಾತನಾಡುವ ಮಾತು ತುಂಬ ವಿಚಿತ್ರ. ಕೆಲವೊಂದು ಸಲ ನಾವು ಮಾತನಾಡಿದ ಮಾತೆ ನಮ್ಮನ್ನು ಚುಚ್ಚಿಕೊಳ್ಳುತ್ತೆ. ಹಾಗಾಗಿ ಸಂದರ್ಭಕ್ಕೆ ತಕ್ಕಂತೆ ಮಾತನಾಡುವುದು ಲೇಸು.
ಪ್ರೀತಿಸಿದ ಪ್ರೀತಿಯ ನೋವುಗಳೆಂಬ ಕಣ್ಣೀರಲ್ಲಿ ಎತ್ತ ಅಪ್ಪ ಅಮ್ಮನ ಆಸೆಯ ಕನಸುಗಳು ನಿರಾಸೆಗೊಳ್ಳುತ್ತಿವೆ. ನೆನಪಿರಲಿ, ನನಗಾಗಿ ಚಿಂತಿಸುವವರು ನನ್ನವರೆಂದವರು ಮಾತ್ರ, ನಮ್ಮವರೆಂದವರಲ್ಲ. ನೆನಪಿರಲಿ, ನಮ್ಮವರೆಂದವರಲ್ಲ. ಪ್ರೀತಿ ಎಂದರೆ ಕೆಲವು ದಿನಗಳ ಆಟವಲ್ಲ, ಪ್ರೀತಿಯ ಮನದೊಂದಿಗೆ ಕೊನೆಯವರೆಗೂ ನಲಿವಿನಿಂದ ಸಾಗುವುದೇ ಪ್ರೀತಿ. ಪ್ರೀತಿ ಎಂದರೆ ಕೆಲವು ದಿನಗಳ ಆಟವಲ್ಲ, ಪ್ರೀತಿಯ ಮನದೊಂದಿಗೆ ಕೊನೆಯವರೆಗೂ ನಲಿವಿನಿಂದ ಸಾಗುವುದೇ ನಿಜವಾದ ಪ್ರೀತಿ. ಈ ಜೀವ ಎತ್ತವರ ಭಿಕ್ಷೆ, ಯಾರದೋ ಕ್ಷಣಾರ್ಧದಲ್ಲುಟ್ಟಿದ ಪ್ರೀತಿಗಾಗಿ ಈ ಅಮೂಲ್ಯವಾದ ಜೀವನವನ್ನು ಪಣವಿಡುವುದು ಲೇಸೆ? ಯೋಚಿಸಿ. ಪ್ರೀತಿಸಿ ತಪ್ಪೇನಿಲ್ಲ, ಪ್ರೀತಿಸಿದ ಪ್ರೀತಿಗಾಗಿ ಸಾಯುವುದು ತಪ್ಪು. ನೆನಪಿರಲಿ, ಪ್ರೀತಿಯು ನೋವಲ್ಲ, ನಲಿವು. ಪ್ರೀತಿಸಿದ ಪ್ರೀತಿಯ ನೋವು ನಲಿವಿನ ಆಟದಲ್ಲಿ ಪ್ರೀತಿಸಿದ ಪ್ರೀತಿಗಳಿಗೆ ಜನ್ಮ ನೀಡಿದ ನಿಜವಾದ ಪ್ರೀತಿಗಳಿಗೆ ನೋವನ್ನು ನೀಡದಿರಿ. ಪ್ರೀತಿಯು ಒಬ್ಬರಿಗೆ ಮೀಸಲಲ್ಲ, ಪ್ರೀತಿಯನ್ನು ಒಬ್ಬರಿಗಾಗಿ ಮೀಸಲಿಟ್ಟವರು ಪ್ರೀತಿಯ ನೈಜತೆಯನ್ನು ಅರ್ಥೈಸಿಕೊಳ್ಳದೆ ಪ್ರೀತಿಯ ಹೆಸರೇಳಿ ಗೋರಿಗಳಲ್ಲಿ ಮರೆಯಾಗಿದ್ದಾರೆ. ಪ್ರೀತಿಗಾಗಿ ಕಾಯಿರಿ, ಪ್ರೀತಿಸಿದವರಿಗಾಗಿ ಅಲ್ಲ. ಪ್ರೀತಿಗೂ ಪ್ರೀತಿಸಿದವರ ಮಧ್ಯೆ ತುಂಬ ವ್ಯತ್ಯಾಸವಿದೆ. ಪ್ರೀತಿಸಿದವರು ನೋವನ್ನು ನೀಡಬಹುದು, ಪ್ರೀತಿಯು ಯಾವತ್ತೂ ನೋವನ್ನು ನೀಡುವುದಿಲ್ಲ. ಈ ಮಾತುಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.